ನಮಸ್ಕಾರ ವೀಕ್ಷಕರೇ, ನಾನು ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ಸತೀಶ್ ಜಾರಕಿಹೊಳಿ ಮತ್ತು ಲಕ್ಕನ್ ಜಾರಕಿಹೊಳಿ ಅವರ ಬಿರುಸಿನ ಪ್ರಚಾರ, ಕಾಂಗ್ರೆಸ್ ಪ್ರಚಾರ ಅಭ್ಯರ್ಥಿಯ ಪರವಾಗಿ ಲಕ್ಕನ್ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು ಕೊನ್ನೂರು ಗ್ರಾಮದಲ್ಲಿ ಸಾವಿರಾರು ಜನರ ಸಮೂಹದಲ್ಲಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ನೀವು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ನೋಡ್ಬೋದು. ಅದೇ ರೀತಿ ಗೋಕಾಕ ನಗರದಲ್ಲಿ ಸಾವಿರಾರು ಮುಸಲ್ಮಾನ ಬಾಂಧವರಿಂದ ಭಾರೀ ಬಿರುಸಿನ ಪ್ರಚಾರ. ಸರ್ವ ಮುಸಲ್ಮಾನ ಬಾಂಧವರು ಸತೀಶ್ ಮತ್ತು ಲಕ್ಕನ್ ಜಾರಕಿಹೊಳಿಯವರ ಸಭೆಗೆ ಆಗಮಿಸಿ ತಮ್ಮ ಅಹವಾಲುಗಳನ್ನು ಹೇಳಿದರು ಅವರಿಗೆ. ಈಗ ಬಿರುಸಿನ ಪ್ರಚಾರದತ್ತ ಬಹಳ ತಿರುವು ಪಡಿತಾ ಇದೆ ಗೋಕಾಕ್ ಮತಕ್ಷೇತ್ರ. ಎಲ್ಲೆಲ್ಲೋ ಪ್ರತಿಯೊಂದು ಸಮಾಜ ಬಾಂಧವರು, ಮುಸಲ್ಮಾನ್ ಸಮಾಜ ಬಾಂಧವರು, ಇನ್ನಿತರ ಸಮಾಜ ಬಾಂಧವರು ಗುಂಪು ಗುಂಪಾಗಿ ಅವರಿಗೆ ಬಂದೊಂದು ತಮ್ಮ ಸುಖ ದುಃಖ ಅಹವಾಲುಗಳನ್ನು ಕೊಡ್ತಾ ಇದ್ದಾರೆ. ನೀವು ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು. ಈಗ ಗೋಕಾಕ ಮತಕ್ಷೇತ್ರ ತುಂಬ 17 ಕ್ಷೇತ್ರದಲ್ಲಿ ಪ್ರಮುಖ ಕೇಂದ್ರ ಬಿಂದುವಾಗಿ ಪರಿಣಮಿಸುತ್ತಿದೆ. ಇದಕ್ಕೆ ಸಾರ್ವಜನಿಕರು, ಮತದಾರರು ಗೋಕಾಕ್ ಕ್ಷೇತ್ರದಲ್ಲಿ ಸರ್ವ ಬೆಂಬಲವನ್ನು ಸತೀಶ್ ಮತ್ತು ಲಕ್ಕನ್ ಜಾರಕಿಹೊಳಿ ಅವರ ಪ್ರತಿಯೊಂದು ಪ್ರಚಾರ ಸಭೆಗಳಲ್ಲಿ ಪಾಲ್ಗೊಳ್ತಿದ್ದಾರೆ. ಇದಕ್ಕೆ ಇನ್ನೂವರೆಗೆ ನಮ್ಮ ಮಾಜಿ ಸಚಿವರಾದಂಥ ರಮೇಶ್ ಜಾರಕಿಹೊಳಿ ಅವರ ಪ್ರಚಾರ ಆಗಲಿ, ಪ್ರತಿಕ್ರಿಯೆ ಆಗಲಿ ಯಾವುದೂ ಇನ್ನೂ ರೂಪ ತಾಳಿಲ್ಲ. ಯಾಕಂದರೆ ಜನ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇದಕ್ಕೆ ಮತದಾರರು ಒಂದು ರೀತಿಯ ಗೊಂದಲ ಒಂದು ಆಗ್ಬಿಟ್ಟಿದೆ ಎಲ್ರಿಗೂ. ಆ ಕಡೆ ಹೋದರೆ ಈ ಕಡೆ, ಈ ಕಡೆ ಹೋದರೆ ಆ ಕಡೆ. ಯಾವ ರೀತಿಯ ಮತದಾರ ಇನ್ನೂ ದಿಗ್ಮೂಢನಾಗಿದ್ದಾನೆ, ಮತದಾರ ಮೌನವಾಗಿದ್ದಾನೆ. ಈ ಮತದಾರ ಮೌನವಾಗಲಿಕ್ಕೆ ಕಾರಣ ಸಹೋದರರಲ್ಲಿಯೇ ಭಿನ್ನಾಭಿಪ್ರಾಯ ಬಂದು ಚುನಾವಣಾ ಕಣಕ್ಕೆ ಇಳಿದು ಬಿಟ್ಟಿದ್ದಾರೆ. ಇದಕ್ಕೆ ಯಾವ ತಿರುವು ಪಡಿತಾನೆ, ಯಾವ ರೂಪ ತಾಳುತ್ತೆ? ಕೊನ್ನೂರು ಮುಸಲ್ಮಾನ ಬಾಂಧವರು ಬಹಳ ಪ್ರಮಾಣದಲ್ಲಿ, ಗೋಕಾಕ ನಗರದ ಮುಸಲ್ಮಾನ ಬಾಂಧವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಲಕ್ಕನ್ ಜಾರಕಿಹೊಳಿ ಅವರ ಪ್ರತಿಯೊಂದು ವೇದಿಕೆಯಲ್ಲಿ ಬಹಳ ತಲ್ಲೀನರಾಗಿ ಪ್ರಚಾರ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದಕ್ಕೆ ಇದು ಯಾವ ಟ್ವಿಸ್ಟ್ ಪಡೆಯುತ್ತೆ, ಇದನ್ನು ಕಾದು ನೋಡಬೇಕು. ಇದು ಬಹಳ ಮಹತ್ವವಾದ ಸುದ್ದಿ. ಮತ್ತು ಅತ್ಯಮೂಲ್ಯ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.